ನಿರ್ಮಾಣ ಮಾಡುವಂತ ನಮ್ಮ ನ್ಯಾಕೋ ಗುರಿ ಇದೆ. ಕೇವಲ ಸರ್ಕಾರ ಅಷ್ಟಲ್ಲ, ನಾವು ನೀವೆಲ್ಲರೂ ಕೂಡ ತನು ಮನದಿಂದ ಒಂದು ಪ್ರತಿಜ್ಞೆಯನ್ನು ಕೈಗೊಳ್ಳೋದ್ರ ಮುಖಾಂತರ ಏಡ್ಸ್ ಅನ್ನು ಮುಕ್ತ ಭಾರತವನ್ನು ನಿರ್ಮಾಣ ಮಾಡೋದ್ರಲ್ಲಿ ನಮ್ಮ ಸಹಾಯ ಸಹಕಾರ ಇರ್ಬೇಕಂತ ವಿನಂತಿಸ್ತಾ, ಪ್ರತಿಜ್ಞಾ ವಿಧಿಯನ್ನು ನಾವು ಓದ್ತೀವಿ. ಸರಿಯಾಗಿ ಎಲ್ಲರೂ ಕೂಡ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ಕೈ ಮುಂದೆ ಮಾಡಿ ಪ್ರತಿಜ್ಞೆಯನ್ನು ಮಾಡ್ಬೇಕಂತ ವಿನಂತಿ. ನಾನು ಇಂದು ವಿಶ್ವ ಏಡ್ಸ್ ದಿನ 1/12 ನನಗೆ HIV AIDS ಹರಡದಂತೆ ತಡೆಗಟ್ಟಲು ಮುಂಜಾಗ್ರತೆ ವಹಿಸುತ್ತೇನೆ. ಯುವ ಜನರು
10:30ಗೆ ನಾವು ಮುಗಿಸ್ತೀವಿ ಅಂತ. 8:30ರಿಂದ 10:30 ತಾವು ಸ್ವಲ್ಪ ಟೈಮ್ ಕೊಡಬೇಕು ಅಂತ ಹೇಳಿದ್ದೀನಿ. ಅದಕ್ಕೆ 15 ನಿಮಿಷದಲ್ಲಿ ಸಾಧ್ಯವಾದ ಮಟ್ಟಿಗೆ, ಡಿಫಿಕಲ್ಟ್ ಅದೇ 15 ನಿಮಿಷದಲ್ಲಿ ತಮಗೆಲ್ಲ ಮಾಹಿತಿ ಕೊಡೋದು ಏಡ್ಸ್ ರೋಗದ ಬಗ್ಗೆ. ಆದರೂ ಕೂಡ ನಾನು ಇದನ್ನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಒಂದು HIV AIDS ಈ ಒಂದು ರೋಗದ ಬಗ್ಗೆ ಇಷ್ಟು ಯಾಕೆ ನಮ್ಮ ಮಹತ್ವ, ಯಾಕೆ ನಮ್ಮಲ್ಲಿ ರೋಗಕ್ಕೇನು ಕಡಿಮೆ ಇಲ್ಲ. ಪ್ರತಿ ವರ್ಷ ಹೊಸ ಹೊಸ ರೋಗಗಳು ಬರ್ತಾನೆ ಇರ್ತವೆ. ಹಳೆಯದಾದಂಥ ವಾಸಿ ಆಗುತ್ತಿರುವಂಥ ರೋಗಗಳ ಜೊತೆಗೆ ಇವತ್ತಿನ ದಿವಸ ಹೊಸ ಹೊಸ ರೋಗಗಳು, ಇವತ್ತಿನ ದಿವಸ ನಮ್ಮ ಜೀವನ ಶೈಲಿಯ ಬದಲಾವಣೆಯಿಂದಾಗಿ ಹೊಸ ಹೊಸ ರೋಗಗಳು ಬರ್ತಾ ಇವೆ, ವಾಸಿ ಆಗ್ಲಾರ್ದಂಥ ರೋಗಗಳು ಬರ್ತಾ ಇವೆ. ಅದಕ್ಕೆಲ್ಲ ಕಾರಣ ನಮ್ಮ ಜೀವನ ಶೈಲಿಯ ಬದಲಾವಣೆ, ನಮ್ಮ ಮನಸ್ಥಿತಿಯ ಬದಲಾವಣೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ರೋಗ HIV AIDS ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಾನು ಕೊಡ್ಲಿಕ್ಕೆ ತಮ್ಮ ಮುಂದೆ ನಾನು ಇಲ್ಲಿ ನಿಂತಿದ್ದೇನೆ. ಈ ಒಂದು ಏಡ್ಸ್, HIV AIDS ಮೊದಲನೆಯ ರೋಗಿಯನ್ನು 1981ರಲ್ಲಿ ಜಗತ್ತಿನಲ್ಲಿ ಪತ್ತೆ ಹಚ್ಚಲಾಯಿತು. 1986ರಲ್ಲಿ ನಮ್ಮ ದೇಶದಲ್ಲಿ ಆ ಒಂದು ರೋಗಿಯನ್ನ, ಸೋಂಕಿತರನ್ನ ಮೊದಲನೇದಾಗಿ ಪರಿಚಯಿಸಿದ ನಂತರ ಅತಿ ಕಡಿಮೆ ಅವಧಿಯಲ್ಲಿ ಇದು ಬಹಳಷ್ಟು ಮಾರಕವಾಗಿ ಜಗತ್ತಿನಾದ್ಯಂತ, ಅದರಲ್ಲಿ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಹಬ್ಬಿಕೊಂಡು ಒಂದು ಸಾಂಕ್ರಾಮಿಕವಾಗಿ ಪರಿವರ್ತನೆಯಾಗಿ ಒಂದು ಸಮಸ್ಯೆಯನ್ನ ಮಾಡಿದ್ದರಿಂದ ಈ ಒಂದು ರೋಗವನ್ನು ಹೋಗಲಾಡಿಸಲಿಕ್ಕೆ, ಇದರ ಜಾಗೃತಿಯನ್ನು ಮೂಡಿಸಲಿಕ್ಕೆ 1988ರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಒಂದು ಈ ದಿನಾಚರಣೆಯನ್ನ ತಮ್ಮ ಇದರಲ್ಲಿ ಹಾಕಿಕೊಂಡ್ರು. ಆ ಪ್ರಕಾರ ಪ್ರತಿ ವರ್ಷ 1988ರಿಂದ ಪ್ರತಿ ವರ್ಷ ಒಂದು ಹೊಸ ಹೊಸ ಘೋಷಣೆಯೊಂದಿಗೆ, ಅಂದ್ರೆ ಏನ್ ಸಮಸ್ಯೆ ಇರ್ತದೆ ಆ ಸಮಸ್ಯೆಯನ್ನ ನಿವಾರಣೆ ಮಾಡುವ ಸಲುವಾಗಿ ಹೊಸ ಹೊಸ ಘೋಷಣೆಯೊಂದಿಗೆ ಈ ಒಂದು ದಿನಾಚರಣೆಯನ್ನು ಜಗತ್ತಿನಾದ್ಯಂತ ಮಾಡಲಾಗ್ತಾ ಇದೆ. ಅದರಲ್ಲಿಯೂ ನಾ ಹೇಳಿದೆ ಈಗ ಯಾಕಂತಂದ್ರೆ ನಮ್ಮ ದೇಶ ಒಂದು ಕಾಲದಲ್ಲಿ.